ಮಾವರ, ರೊಟ್ಟಿ ಪಲ್ಯ ಸಾರು ಎಲ್ಲ ಚಲೋ ಆಗಿತ್ರಿ. ಇಷ್ಟ ಆತ್ರಿ ಅಡಿಗೆ? ಹಾ ಹಾ, ಇಷ್ಟ ಆಗದೆ ಇನ್ನೇನಾಗತ್ತ? ಏನ್ ಇಷ್ಟ ಆಗೇ ಆಗಿರತ್ತ. ಹಂಗ ಎಲ್ಲ ಸರು ಹನ್ನೊಂದನು ಅಡಿಗೆ ಮಾಡಿ ಹಾಕಾಕ ಆಗ್ಬೇಕಲ್ಲ ಎಲ್ಲಾರ್ಗು. ಹಾ, ನಮ್ಮ ಮನ್ಯಾಗನು ಚಲೋ ತೆಂಗ ಅಡಿಗೆ ಮಾಡಿ ಉಂತೀವ್ರಿ ಅತ್ತಿಯರ. ನಾವು ಜಮೀನ್ದಾರ ರೀ. ನಮ್ಮ ಮನ್ಯಾಗನು ತಿನ್ನಕ ಉಣ್ಣಕ ಏನ್ ಕಮ್ಮಿ ಇಲ್ಲ. ಹಾ, ನಿಮ್ಮ ಅವನ ಮನ್ಯಾಗ ಏನ್ ತಿಂದು ಉಂಡು ಬಂದಿರಿ ಇಬ್ರು ಅಕ್ಕ ತಂಗಿನ ನನಗೆ ಗೊತ್ತೈತಿ. ನಿನ್ನ ಗಂಡನ್ ಮಾತಾಡ್ಬೇಡ, ಎಲ್ಲ ಗೊತ್ತೈತಿ ನನಗ. ಹಾ, ಈಗ ನೀನು ಜಮೀನ್ದಾರ್ ಮನಿ ಸೇರಿ ಅನ್ನಕ ಒಂದ್ ಹೊತ್ತು ಕೂಳ್ ಚಂದ ಕಂಡಿದಿ. ಇಲ್ಲ ಅಂದಿದ್ರ ನನಗೆ ಗೊತ್ತಿಲ್ಲ ನಿಮ್ಮಿಬ್ರು ಅಕ್ಕ ತಂಗಿದ. ಏಯ್ ವಿಮಲಾ, ಹೋಗ ಅಲ್ಲಿ ಹೋಗಿ ಹೋಗಿ ಹಿತ್ತಲ್ದಾಗ ಅವನ್ನ ಬಾಂಡೆ ಏರ್ಸಿ ಏರ್ಸಿ ಬರ್ತೀರಿ. ಅವು ಅಲ್ಲಿ ಏನ್ ಹಾಕತ್ತಾವ ಅನ್ನೋದ ಗೊತ್ತಾಗೋಲ್ದು. ಅದನ್ನ ಯಾರು ಕಳು ಮಾಡ್ಕೊಂಡು ಹೋಗ್ತಾರ ಏನ? ದಿನಾ ಒಂದ್ ಏನಿರಂಗಿಲ್ಲ. ಒಮ್ಮೆ ಡಬರ್ ಇರೋದಿಲ್ಲ, ಒಮ್ಮೆ ಗುಂಡಿಗಿರೋದಿಲ್ಲ, ಒಮ್ಮೆ ಇಳಿಗಿ ಮಣಿನ ಇಲ್ಲ. ಎಲ್ಲೋತದ ಇಳಿಗಿ ಮಣಿ? ಅದ್ರಾಗ ಅವು ಹಿತ್ತಾಳಿವು ತಾಮ್ರದ್ದು ಸಾಮಾನದವು ಮನ್ಯಾಗ ಓಸು ಹೋಗಿ ಹಿತ್ತಲ್ದಾಗ ಇಡ್ತಿದ್ದಿ, ಗೊತ್ತಾಗದಲ್ಲ ನಿನಗೆ? ಆ ಸಿಲ್ವರ್ ಮಾಡವ ಸಿಲ್ವರ್ ಡಬರ್ಯಾಗ ಅಂದ್ರ ಮಾಡುದಿಲ್ಲ ಅವನ್ನ. ಅಲ್ಲ, ನಾವು ಜರ್ಮನ್ ಸಿಲ್ವರ್ದ ಮಾಡಕ್ ಬರುದಿಲ್ಲ. ತವ್ರ ಮನ್ಯಾಗ ಒಂದ್ ಹೊತ್ತು ತಿನ್ನಕ್ ಕೂಳಿಲ್ಲ ಅಂದ್ರೂ ಗಂಡ ಮನ್ಯಾಗ ಬಂದು ಮೆರಿಯೋದ್ ಬಿಡ್ಬಾರ್ದು ನೀನು. ಹೋಗೋಗ ಮೊಸರು ತಿಕ್ಕ ಅವನ್ನ ಏರ್ಸ್ಕೊಂಡ್ ನಿಂತ ಬಿಡ್ತಾಳ. ಮತ್ತೇನಪ್ಪ ತಮ್ಮ, ಏನಂತಿದಿ? ಪಾಪ ನಿಮಗ ಹೊತ್ತಾಗತ್ತ ಏನ? ನನ್ನ ಮಗ ಏಟತ್ತಿಗೆ ಬರ್ತಾನೇನಪ್ಪ? ಹೊಂಟು ಬಿಡ್ಬೇಕ್ರಿ ಸುಮ್ಮನೆ. ಪಾಪ ತಡ ಆಗತ್ತೆ ನಿಮಗ, ಕೆಲಸ ಬಕ್ಷಿ ಬಿಟ್ಟು ಬಂದಿರ್ತೀರಿ.
ಏ ಇಲ್ಲ ಇಲ್ಲ ಇಲ್ಲ, ನಡಿತೈತಿ ನಡಿತೈತ್ರಿ. ನಾನು ಒಂದು ವಾರ ಆತ್ರಿ ಈಗ ನಮ್ಮ ಅತ್ತಿ ಮನ್ಯಾಗ ಅದೀನಿ. ನಾನು ಆರಾಮ್ ತಿನ್ಕೊಂಡು ಉಣ್ಕೊಂಡು ನಿದ್ದೆ ಮಾಡ್ಕೊಂಡು. ಯಪ್ಪ, ಒಂದಿಟ್ಟು ಅಡ್ಡ ಹಾಕಿನ್ರಿ. ಬರ್ಲಿ ಅಲ್ರಿ, ಬರ್ಲಿ. ಆ ಅಣ್ಣಾರ ಆರಾಮ್ ಬರ್ಲಿ. ಅದ್ರಾಗ ಏನೈತ್ರಿ ಚಿಗವರ? ಇಲ್ಲಿವರೆಗೂ ಬಂದೀವಂತ ಬೆಟ್ಟ ಎಲ್ಲಾರ್ದ ಹೋದ್ರ ಅಣ್ಣಾರ ಏನು ತಿಕ್ಕೊಂತಾರ, ಹೌದಿಲ್ಲ? ಏನು ನೀವೇನು ತಲೆ ಕೆಡಿಸ್ಬಿಡ್ರಿ. ನಡಿತೈತಿ ನಡಿತೈತಿ. ನಿರ್ಮಲಿ.
ರೀ.
ನಿಮ್ಮ ಅಕ್ಕನ್ ಕೇಳು, ಅವ್ರ ಕೋಣೆ ಎಲ್ಲೈತಿ, ಒಂದಿಟ್ಟು ಹೋಗಿ ಅಡ್ಡಕ್ಕಿನಿ.
ಅಲ್ಲಪ್ಪ, ಅವ್ರ ಕೋಣ್ಯಾಗ ಕೂಸ್ ಮುಕ್ಕೊಂಡೈತಿ, ಅಲ್ಲಿ ನಿಮಗ್ ಬೇಷ್ ಆಗುದಿಲ್ಲ. ಇವ್ಯಾವ ಇವು ಬೀಗರ ಮನಿಗೆ ಬಂದು ಜಾಂಡ ಹೊಡ್ತೀನಂತಾವು. ವಿಮಲಾ. ಅತ್ತಿಯರ, ಅಂಗಡಿ ಕಟ್ಟಿ ಮ್ಯಾಗ ಒಂದ್ ಜಮ್ಕಾನ್ ಹಾಸವ ಅಡ್ಡಕ್ಕರ. ಆ ನಿಮ್ಮ ಮಾವರ ಹೋಗ್. ಹ್ಞೂ ರೀ ಅತ್ತಿಯರ. ನಿರ್ಮಲಾ.
ಏ, ಜಮ್ಕಾನ್ ಬೇಡ, ಚಂದಗ ಗಾದಿ ಹಾಸವ. ಯಾಕಂದ್ರ ಜಮ್ಕಾನ್ ಮಕ್ಕೊಂಡ್ರೆ ಮೈ ಕೈ ನೋವಕ್ಕೋ ಬೇರೆ ಅದಕ್ಕೆ. ಹಾ ಭಗವತ್ನೇ.
ಅಯ್ಯೋ, ಇದ್ರ ಮಂಜಾಳ ಆಗ್ಲಿ. ಈ ಯಾರು ಹಗಲತ್ನಾಗ ಗಾದಿ ಹೆಚ್ಕೊಂಬಕ್ಕಂತಿದ್ದಾರೆ? ಇದು ಎಂತದೈತಿ ಇದು ಪಡ್ಸೆಂಟ್ಗೇಡಿ? ನೋಡಪ್ಪ, ಬ್ಯಾಸರ ಮಾಡ್ಕೋಬೇಡ ತಮ್ಮ. ನಮ್ಮ ಮನ್ಯಾಗ ಹಗ್ಲತ್ ಹಾಸಿಗೆ ಹಾಸ ಪದ್ಧತಿ ಇಲ್ಲ ಯಪ್ಪ. ಜಮ್ಕನ್ ಹಾಸ್ತಾಳ, ಒಂದಿಟ್ಟು ಹಂಗ ಉಳ್ಳಾಡಿ ತಯಾರಾಗ. ಹೇಳ ಕಳಿಸ್ತೀನಿ ಯಾರ ಕೈಯಾಗಾರ ನನ್ನ ಮಗ್ಗ ಬಾ ಅಂತಂದು.
ಏ ಬರ್ಲಿ ಬರ್ಲಿ, ಆರಾಮ್ ಬರ್ಲಿ. ಅದ್ರಾಗ ಏನೈತಿ? ಏ ಅಪ್ಪ.
ಅಬ್ಬಬ್ಬಬ್ಬ.
ಅಲ್ಲಪ್ಪ ತಮ್ಮ, ಮನಿ ಗಂಡ್ಮಗಾಗಿ ಹಿಂಗ ವಾರಾನ್ ಗಂಟ್ಲೆ ಅತ್ತಿ ಮನೆ ಹಿಡಿದು ಕುತ್ಕೊಂಡ್ರ ಅಲ್ಲಿ ಬಾಳೆ ಬಕ್ಷಿ ಮಾಡಾರ ಯಾರು? ಆ ಒಬ್ಬತ್ತ ಮಗ ಬ್ಯಾರೆ ಅಂತಿದಿ. ಹಿಂಗ ಕುಂದ್ರದ್ ಸರಿ ಅಲ್ಲ ನೋಡು. ಅದೇನ ಅಂತಾರಲ್ಲ, ಹೆಣ್ಣು ತಿರಿ ಕೆಟ್ಲು ಗಂಡು ಕುಂತ್ ಕೆಟ್ಟ ಅನ್ನೋದು ತಲ್ಯಾಗಿಟ್ಕೋ, ಚಲೋ ಅಲ್ಲಿದ. ಏ ಹೋಗ. ಇಂತಾರೊಬ್ರು ಮನ್ಯಾಗಿದ್ರಂದ್ರ ಮನಿ ಅನ್ನೋದು ಮುಗಿದ್ ಹೋತ್. ನೆಟೆ ಮಧ್ಯಾಹ್ನ ಗುಡಿಸಿ ಗುಣಾಂತರ ಮಾಡಿ ಹೇಳ್ತಾರ. ಚಂದ ಮಾಡಿ ಹ್ಯಾಶ್ ಕೊಟ್ಟು ಬಂದೇನವ ಮಕ್ಕೊಂಡ ಈಕಿ ಗಂಡ. ಹೋಗೋಗು, ಹಿತ್ತಲ್ದಾಗ ಕಂಡಪಟ್ಟಿ ಮೊಸರು ಬಿದ್ದಾವು, ಹೋಗ ಒಂದ್ ತಿಕ್ಕ. ಹ್ಞೂ ರೀ ಅತ್ತೀರ, ತಿಕ್ಕಿ ಬರ್ತೇನ್ರಿ. ಏ ನಿಂದ್ರ, ಏನ್ ಮಾಡಕತ್ತಿ? ಅಲ್ಲೇ ಕುಂದ್ರಕತ್ತಿ? ನಿನ್ಗೆ ಯಾರು ಹೇಳಿದ್ರ ಸೊಪ್ಪ ಮ್ಯಾಗ ಕುಂದ್ರಕ? ಕೆಳ ಕುಂದ್ರ. ಆಹಾಹಾ. ಅಲ್ಲ, ಕುಂದ್ರದರ ಏನೈತಿ ಅತ್ತಿಯರ? ಮತ್ತೆ ಅವ್ರು ಮಕ್ಕೊಂಡಾರ, ಮಾವರ್ ಬರೋವರೆಗೂ ಮತ್ತೆ ಕಾಯ್ಬೇಕಲ್ರಿ, ಅದಕ್ಕ ಕುಂದ್ರಕತ್ತಿದ್ದೆ. ನಿನ್ ಗಂಡಂತ್ರು ಜಮೀನ್ದಾರರ ವಂಶಸ್ಥ, ಆತಗೆಂತಾದ್ರ ಕುಂತು ನಿಂತು ರೂಢಿ ಐತಿ, ಕುಂದ್ರತಾನ. ನೀನು ನೆಲದ ಮೇಲೆ ಕುಂತಿಯಲ್ಲ, ಅದು ಇಂಥ ಪಾಟಿಕಲ್ ಮ್ಯಾಗ ಏನ್ರ ಕುಂತ್ ನಿನಗೇನ್ರ ರೂಢಿ ಐತನ? ಸಗಣಿ ಸಾರ್ಸಿದ್ದು ಗಚ್ಚಿನ ನೆಲ, ಗಚ್ಚಿನ ನೆಲ ಬೆಳೆದೈತಿ, ನಿನಗೆ ಎದಕ್ ಬೇಕು? ಹಾ, ಮೆತ್ತನ್ ಸೋಪ ಯಾಕ ಕುಂಡಿ ಕುಂದ್ರುದಿಲ್ಲ ಅನ್ನತ್ತ ನೆಲಕ್ ಕುಂತ್ರ. ಅಲ್ಲ, ಅಲ್ಲಿ ನಿಮ್ಮ ಅಕ್ಕ ಮುಸ್ರಿ ತಿಕ್ಕಕ್ ಹೋಗ್ಯಾಳ. ಈಟತ್ತು ಎದಿಗಡ್ರ ತಿಂದಿರಿ ಇಬ್ರು ಗಂಡ ಹೆಂಡತಿ, ನಾಚ್ಕಾಗೋದಿಲ್ಲ ನಿಮ್ಗ? ಹೋಗ, ಆಕಿ ಮುಸ್ರಿ ತೊಳಿ ತಿಕ್ ಕೊಡ್ತಾಳ, ನೀ ತೊಳಿ ಕುತ್ಕಂಡ. ಆಹಾಹಾಹಾ. ಏನ್ ಮಾರಾಣಿ ನೀನು? ಏ ನಮ್ಮ ಮನ್ಯಾಗ ಆರಕ್ಕೆ ಏನ್ ಮಕ್ಕಳಕ್ ಬಂದಿಯ? ಅಲ್ರಿ, ಮನಿಗ್ ಬಂದರ್ಗ ಹೆಂಗ್ ಮಕ್ಕ ಕೊಡ್ದಂಗ ಮಾತಾಡ್ತಿರಲ್ಲ, ಹೆಂಗ್ ಮಾತಾಡ್ಬೇಕನ್ನ ಗೊತ್ತಿಲ್ಲ ನಿಮ್ಗ? ಏಯ್, ಜಾಸ್ತಿ ಬಾಲ ಬಿಚ್ಚಬೇಡ. ಈಗ ನಿಮ್ಮ ಅಕ್ಕ ಹಾರಾಡಿದ್ದಕ್ಕೆ ಒಮ್ಮೆ ಸರ್ರಿಗ್ ಶಾಸ್ತಿ ಮಾಡೀವಿ ನಾವು, ಮತ್ತ ನಿನಗೂ ಅದನ್ನ ಮಾಡ್ಬೇಕಾಗತ್ತಾ? ನಡ್ಡಿ ಮರ್ಯಾದಿಂದ ಹೊರಕ ನಡಿ. ಆಕೆ ನಿಮ್ಮ ಅಕ್ಕ ತಿಕ್ ಕೊಡ್ತಾಳ, ಮುಸ್ರಿ ತೊಳಿ. ಬಂದಿಲ್ ಕುಂದ್ರಬೇಕಲ್ಲ. ನಾನು ನಿಮ್ಮತ್ತೆಲ್ಲ ನೀನೆಲ್ಲ ಮಾಡೋದನ್ನು ನೋಡ್ಕೊಂಡು ಸುಮ್ ಕುಂದ್ರಕ. ಅದ್ ಹೆಂಗ್ ದರಿದ್ರದಂತಕಿ ನೀನ್ ಹೆಂಗ್ ತಡ್ಕಂಡಳ ನಾ ಒಂದೀಟು ಸೊಕ್ಕ ಕಡಿಮೆಗಿಲ್ಲ. ನಿಮ್ಮ ಅಕ್ಕನರ ನೋಡಿ ಕಲಿ. ಎಷ್ಟ್ ಚಂದಿಗ ಗಂಡ ಮನಿ ಮಕ್ಕಳು ಅತ್ತಿ ನಾದ್ನೇರು ಅಂತಾಳ. ನಿನಗೇನ್ ಬಂದಿದ್ದಿತ್ತೆ ದಾಡಿ? ಆಹಾಹಾಹಾ, ಆರಕ್ಕಿನ್ ಕುಂದ್ರಕ್ ಬಂದಿಲ್ಲ, ಹೋಗ. ಬಂದ್ಬಿಟ್ಲು. ಇದ ಇದ ರೂಢಿ ಮಾಡ್ಕೊಂತಾರ. ಒಮ್ಮೆ ಬಂದಾಗನ ಸರ್ರಿಗ್ ತಿರುಗಿ ಕಳ್ಸಿದ್ರ ಇನ್ನೊಂದ್ಸರಿ ಬರ್ಬೇಕಾದಾಗ ಯೋಚನೆ ಮಾಡ್ತಾರ. ಆಹಾಹಾಹಾ, ಬಿತ್ರಿ ಎಷ್ಟು ಸೋಗ್ ಮಾಡ್ತಾವಡು ಸೋಗ್ಲಾಡಿ. ಆಹಾ, ನನಗೋಸ್ಕರನ ಬಾ ಬಾ ಅನ್ನಕತ್ತಾವ ಬಾಂಡೆವು. ಯಾರು ಅದಾರನ? ಯಾರೂ ಇಲ್ಲ. ಎರಡು ದಿನ ಹೊಟ್ಟೆ ತುಂಬ ಕೋಳಿ ಸಾರು, ಮೀನು, ತತ್ತಿ ಎಲ್ಲ ತಿನ್ಬೋದು. ಬಂದ್ಲನ ಗಯ್ಯಾಳಿ? ಏನ್ರ ಬಂದ್ಲಂದ್ರ ಕಲ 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 ಬಾಯ್ ಮಾಡ್ತಾಳ. ಅದು ಇದು ಗಿಡ್ ಗಿರ್ಜಕ್ಕನ ಮುಂದೆ ಸಾಧ್ಯನೇ ಇಲ್ಲ.
ತಾಮ್ರದ ನೀರಿನ ಗ್ಲಾಸ್ ಇದನ್ನ ಮಾರಿದ್ರ ಏನಿಲ್ಲ ಅಂದ್ರೂ ಒಂದು 10 ರೂಪಾಯಿರ ಬರ್ತಾ. ಆರಾಮ ಮಸ್ತ್ ಸಾಜಿ ಖಾನಾವಳಿಗೆ ಹೋಗಿ ಹೊಡೆದು ಬರದ ಊಟನ. ಯಪ್ಪ, ಇಷ್ಟು ದಿನ ನಮ್ಮ ಮನೇನ ಬಾಂಡೆ ಸಾಮಾನು ಕಳು ಮಾಡಕತ್ತಾಕಿ ಈಕೆನ? ಅದಕ್ಕಂತೀನಿ ಹಿತ್ತಲಾಗ ಹೋಗಿ ಇಟ್ಟ ತಕ್ಷಣ ಎಲ್ಲಿ ಹೋಗಿದ್ದಾವ ಅವು ಬಾಂಡೆ ಸಾಮಾನ ಅಂತಂದು. ಈ ಗಿಡ್ಡ ಗಿರ್ಜ ಒಂದು ಎಲ್ಲ ಕಿತಾಪತಿ ಮಾಡ್ತೀನಿ ನಿನಗ. ಹಂಗ ಸುಮ್ಮನೆ ಬಿಡ್ತೀನಿ ಅನ್ಕೊಂಡೇನ? ನಿನ್ನಿಂದ ದಿನಾ ಮನ್ಯಾಗ ಬೈಸಣಕತ್ತೀನಿ ನಾನು, ಮಾಡ್ತೀನಿ ನಿನಗ. ಆಹಾ, ಆಹಾ. ಏಯ್ ಗಿಡ್ ಗಿರ್ಜವ, ಅಯ್ಯಯ್ಯೋ ಸಿಕ್ಕಾಕೊಂಡ್ಬಿಟ್ನಲ್ಲಪ್ಪ. ಗಿರಿಜಾ ಗಿರಿಜಾ, ಮೇಂಟೈನ್ ಮಾಡು, ಮೇಂಟೈನ್ ಮಾಡು. <laughs> ವಿಮಲ, ಹಾ, ಏನವ ನೀನಿಲ್ಲಿ? <laughs> ಅದನ್ನ ನಾ ನಿಮ್ಮನ್ನ ಕೇಳಬೇಕು. ನೀವ್ಯಾಕ ನಮ್ಮನೆ ಹಿತ್ತಲ್ದಾಗ ಬಂದಿರಿ? ಅದು ಅಷ್ಟಾ ಕೊಂಜಾಗಿದ್ರು ನಮ್ಮನೆ ಹಿತ್ತಲ್ದಾಗ ಬಂದು ಏನ್ ಮಾಡಕತ್ತಿದ್ರಿ? ಅಲ್ಲಿ ಆ ವಾಟೆ ತಗೊಂಡು ಏನ್ ಮಾಡಕ್ ಹೊಂಟಿದ್ರಿ? ಅದೇದಕ್ ಬೇಕು ನಿಮ್ಗ? ತಾಮ್ರದ ವಾಟೆ ನಿಮ್ಗೆ ಎದಕ್ ಬೇಕು? <laughs> ಅದೇನ, ನಾನು ಸುಮ್ಮನೆ ನಡ್ಕೊಂಡು ನಿಮ್ಮ ಮನೆ ಮುಂದೆ ಹಿಂಗ ಹಿಂಗ ಹೊಂಟಿದ್ನ್ಯಾ. ಹೊಂಟ್ರ ನನ್ನ ಕಣ್ಣು ಚಸ್ಮಾದಾಗಿಂದ, ಇದು ಚಸ್ಮಾ ಐತಲ್ಲ, ಹಾ ಹಾ ಚಸ್ಮಾ ಐತಿ, ಕಾಣಕತ್ತೈತಿ. ನೀವ್ಯಾಕ ನಮ್ಮ ಮನಿ ವಾಟೆ ತಗೊಳಕತ್ತಿದ್ರಿ? ಅದಕ್ಕೆ ಉತ್ತರ ಕೊಡ್ರಿ. ನಿಮ್ ಚಸ್ಮಾ ಅದು ಇದು ಕತಿ ಬೇಡ ಗಿಡ್ ಗಿಜ್ಜಕ್ಕರ. ಅಯ್ಯ, ನನಗೆ ಗೊತ್ತೈತಿ ನಾ ಗಿಡ್ಡದಿನ ಅಂತಂದ. ನೀನೇನ್ ಹಗ್ಲ ಮಗ್ಲ ಗಿಡ್ಡ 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 ಅಂತ ಹೇಳ್ಬೇಡ. ನನಗೆ ಗೊತ್ತೈತಿ ನಾ ಗಿಡ್ ಗಿಜ್ಜಕ್ಕ ಅನ್ನೋದು. ಹೊಂಟಿದ್ದಲ್ಲವ, ಗಾಳಿ ಜೋರ್ ಬಿಡ್ತಲ್ಲ, ನಿಮ್ದು ವಾಟೆ ಉಳ್ಳಾಡ್ಕೊಂಡು ಹೊಂಟಿತ್ತು. ಇನ್ನ ಉಳ್ಳಾಡ್ಕೊಂಡು ಹೋಗುತ್ತಲ್ಲ ಅಂತಂದು ಎತ್ತಿಟ್ಟು ಉಪಕಾರ ಮಾಡಿದ್ರ ನೀನೇನ ಹಂಗ ನನ್ನ ಮ್ಯಾಗ ಅನುಮಾನ ಪಡ್ತಿ? ನಾನೇನ ಆ ವಾಟೆ ತಗೊಂಡೋಗಿ ಮಾರಿ ಸಾವಜಿ ಖಾನಾವಳ್ಯಾಗ ಜಬರ್ದಸ್ತ್ ಊಟ ಮಾಡ್ತೀನಿ ಅನ್ನಂಗೆ ಮಾತಾಡ್ತೀಯಲ್ಲ. ನೋಡಕತ್ತೀನ್ರಿ ನಾನು, ಎಷ್ಟು ಜೋರ್ ಗಾಳಿ ಬಿಟ್ಟಿತ್ತು, ಎಷ್ಟು ಜೋರ್ ಹಾರ್ಕೊಂಡು ಹೋತ್ ನಂದು ಲೋಟ ಅನ್ನೋದು ನೋಡಿ ನಾನು. ಅಂದ್ರ ನಮ್ಮ ಮನ್ಯಾಗ ಇಷ್ಟು ದಿನ ಚಮಚ ಒಮ್ಮೆ, ಗಂಗಾಳ ಒಮ್ಮೆ ಪೂಜಾಕ್ ಇಟ್ಟಿದ್ದು ನಾವು ತಾಮ್ರದ್ದು ಪೂಜದ್ದು ಪಾತ್ರೆನೇ ಇಲ್ಲ. ಎಲ್ಲಿ ಹೋತು ಎಲ್ಲಿ ಹೋತು ಅಂತಂದ್ರ ಇಲ್ಲೈತಿ. ಹೆಂಗ್ ಮಾಯಕಿದ್ವು ಅಂದ್ರೆ ಎಲ್ಲ ನೀವ ಅಡ್ಡೋಣಿಗೆ ಕಂಡಾಪಟ್ಟಿ ವಜ್ಜದ್ದು ಅಡ್ಡೋಣಿಗೆ ಸಮೇತ ತಗೊಂಡು ಹೋಗಿರಲ್ಲ ನೀವು, ಹಿಂಗೈತದ. ಮೊನ್ನೆ ದೀಪಾವಳಿಗೆ ನಾನು ಅಷ್ಟು ಸಾರ್ಸಕ್ ಇಟ್ಟಿದ್ದ ಅಡ್ಡೋಣಿಗಿಲ್ಲ, ಮಾಲ್ದಿ ತಿಕ್ಕ ಜರಡಿ ಇಲ್ಲ, ಎಲ್ಲಾನು ಕದ್ಕೊಂಡು ನಮ್ಮ ಮನೇನ ಹೋಗಿದ್ ನೀವ ಹೋದಿಲ್ಲ? ಅಯ್ಯ ನನ್ನ ಬಂಡ ಹೇಳವ ಗಿಡ್ಡ ಗಿರ್ಜವ, ಟೊಂಕದ ಮೇಲೆ ಕೈ ಕಟ್ಕೊಂಡು ನಿಂತ್ಕೊಂಡ್ರ ಇಲ್ಲಿ ಯಾರೋ ಗಾಬರಿ ಆಗೋದಿಲ್ಲ. ಹೇಳ್ರಿ, ಎಲ್ಲ ತಗೊಂಡೋಗಿದ್ ನೀವ ಹೋದಿಲ್ಲ? ನೋಡ ನೋಡ, ಸುಮ್ ಸುಮ್ಮನೆ ನನ್ನ ಮೇಲೆ ಅಪವಾದ ಹಾಕ್ಬೇಡ. ನಾನು ನಿನಗೆ ಉಪಕಾರ ಮಾಡ್ಬೇಕಂತ ಬಂದಿದ್ದ. ಸುಮ್ಮನೆ ಏನೋ ಅಂತಾರಲ್ಲ ಯಪ್ಪ, ಉಪಕಾರ ಮಾಡ್ರಿಗೆ ಈಗಿನ ಕಾಲದಾಗ ಬೆಲೆನೇ ಇಲ್ಲಪ್ಪ. ಏನ ಹಾರ್ ಹೊಂಟಿತ್ತು ಗಾಳಿಗೆ ಅಂತಂದು ವಾಟೆ ತಂದು ವಾಪಸ್ ಅದ್ರ ಜಾಗದಾಗಿಟ್ರ ನನಗ ಒಂದ್ ನಾಲ್ಕು ಮಾತಂತೀಯ. ಹಾ, ನೀನು ಗಟ್ಟುಳಕೆವ ಮತ್ತ?
ನೋಡ್ರಿ ನೋಡ್ರಿ, ಹೇಳಕತ್ತಿ ನಾನು. ಸುಮ್ ಸುಮ್ನೆ ನೀವು ಕಾಲ್ ಕರ್ಕೊಂಡು ಜಗಳಕ್ಕೆ ಬರಕತ್ತೀರಿ. ನಾನ ನೋಡೀನಿ, ತಗೊಂಡು ನೀವು ಇಟ್ಕೊಂಡು ಓಡ್ ಹೋಗ್ಬೇಕು. ಅಷ್ಟ್ರಾಗ ನಾ ಬಂದೀನಿ, ಅದಕ್ಕೀಗ ಗಾಳಿಗೆ ಹಾರ ಹೊಂಟಿತ್ತಂತ ಹೇಳ್ತೀರ ನೀವು? ಅಯ್ಯ, ಯಾರಿಗ್ ಬೇಕಾಗಿತ್ತ ಯವ್ವ ನಿಂದ ಮಾಡಿಸ್ ಮಾರಿ ವಾಟೆವು? ನಾನೇನ್ ಮಾಡ್ಲಂತ ತಗೊಂಡ ನೋಡಲ್ಲಿ ಕ್ಯಾರ ಕಿಮ್ಟಿಟ್ಟೈತಿ, ತಿಕ್ಲಾರ್ದ ಕರ್ಗಾಗೋಗೈತಿ. ಆ ಅದನ್ನ ತಗೊಂಡು ನಾನೇನ್ ಮಾಡ್ಲಿ? ಅಯ್ಯ, ಸರಿ ಸರಿ, ಏನೋ ಅಂತಾರಲ್ಲ, ಇನ್ನೊಮ್ಮೆ ಈ ಕಡೆ ತಲೆ ಹಾಕಿ ಅಡ್ಡಾಡಲ್ವಾ? ನಿಮ್ಮಂತರ್ ಇದ್ರಂದ ಏನೈತೆ, ಓಣ್ಯಾಗ ಯಾರು ಇರ್ಲಿಕ್ಕಿಲ್ಲ. ಅದು ನಿನ್ನ ಬಾಯಿಗೆ. ನಾನು ಏನೋ ಅನ್ಕೊಂಡಿದ್ ಬಿಡು. ತಕ ತಕ, ಎಲ್ಲಿ ಹೊಂಟ್ರಿ? ನಿಂತ್ಕರಿ. ನಮ್ಮ ಮನ್ಯಾಗಿದ್ದ ಏನೇನ್ ತಗೊಂಡೋಗಿರ ಅವ್ನು ಅಷ್ಟು ತಂದು ಕೊಟ್ರ ಸರಿ, ಇಲ್ಲ ಅಂದ್ರೆ ಮತ್ತೆ ಏನು ಮಾಡ್ತೀನ ಏನ ನಾನು? ಏ, ಯಾವಾಗ ತಗೊಂಡೋಗಳ್ಳೇ ವಿಮಲಿ? ಯಾವಾಗ ತಗೊಂಡೋಗಳ? ನೀನೇನ್ ನೋಡಿದ್ದೇನೆ? ನಾ ತಗೊಂಡು ಇಟ್ಕೊಂಡಿದ್ದೇನ್ರ ನೋಡಿದ್ದೆ ನೀನು? ಅಲ್ಲಿ ಇದ್ದಿದ್ದನ್ನ ಇಟ್ರೆ ಮತ್ತೆ ಬಾರಿ ಅಲ್ಲನ? ಕರಸು ಕರಸು ನಾಲ್ಕು ಮಂದಿ ನೋಡು. ಆ ಹಾ ಹಾ ಹಾ.
ಏ ನಿರ್ಮಲ, ಏನದು ಜಗಳ? ಯಾ ನಿಮಿಷ ಕಣ್ಣು ಮುಚ್ಕೊಂಡು ಮಕ್ಕಳಕ್ ಆಗೋಲ್ದು.
ಏನ್ಲೇ ಅದು ವಿಮಲಿ ಜಗಳ? ಏನಕ್ಕ ಅದು? ಏನದು ಜಗಳ? ಅತ್ತಿಯರ, ನೀವು ಕೇಳ್ತಿದ್ರಲ್ರಿ, ಇದ್ರಾಗ ಇಟ್ಟಿದ್ದು ಹಿತ್ತಲ್ದಾಗ ಮುಸ್ರಿ ತಿಕ್ಕಾಕ ಮುಸ್ರಿ ಪುಟ್ಟಿಗೆ ಇಟ್ಟಿದ್ದು ಬಾಂಡೆವೆಲ್ಲ ಏನಾಕವ ಏನಾಕವ ಅಂತ ಕೇಳ್ತಿದ್ರಲ್ಲ, ಬಾಂಡೆವು, ಪುಟ್ಟಿ, ಚರಿಗಿ, ಡಬರಿ ಎಲ್ಲಾನು ನಮ್ ಗಿಡ್ಡ ಗಿರ್ಜಕ್ಕ ಆಕಿ ಮನೆಗೆ ಸಾಕ್ಸಕತ್ತಾಳ್ರಿ. ಈಗ ಅದನ್ನು ವಾಟೆನ ತಗೊಂಡ್ ಹೊಂಟಿದ್ಲು. ನಾನು ಬರತ್ಲಿಗೆನ ಇಟ್ಟು ಗಾಳಿಗೆ ಉಳ್ಕೊಂಡು ಹೊಂಟಿತ್ತಂತ ಸುಳ್ಳು ಹೇಳಕತ್ತಾವಡ್ರಿ. ಎಲ್ಲ ಕುಳ್ಳ ಗಿರ್ಜಿ. ಏ ಏ ಏ, ಹೇಳಕತ್ತಿ ನಾನು ಶ್ಯಾಮ್ಲವಕ್ಕ, ಇದು ಸರಿ ಇರಂಗಿಲ್ಲ ಮತ್ತ. ಸುಮ್ ಸುಮ್ನೆ ನಾನು ನೀನ್ ಏನ್ರ ಕುಳ್ಳಿ ಗಿಳ್ಳಿ ಅಂತಂದೆ ಅಂದ್ರ, ನೀನ್ ಸೊಸಿ ನಾನು ಕರೆ ಹೇಳಕತ್ತೀನಿ, ನನ್ನ ಮ್ಯಾಗ ಅಪಾರಕ್ಕಾಗತ್ತಾಳ. ಹಿಂಗ ಮಾಡಿಲ್ಲ ಅಂದ್ರೆ ಮತ್ತೆ ನಾವು ಊರಾಗ ಮಂದಿ ಸೇರ್ಸಿ ಮತ್ತೆ ಮಾನ ಮರ್ಯಾದೆಲ್ಲ ತೆಗೆದು ಬಿಡ್ತೀನಿ ನೋಡು. ಆ ನಾನೇನ್ ಹಗರಿಲ್ಲವ, ಈಕೇನ ಅನ್ಕೊಂಡಾಳ ನನ್ನ. ಬರ್ರಿ ಬೇಕಾರೆ ಬಂದ್ ನೋಡು, ಇಲ್ದೇರ ಅಪ್ಪದ್ನೆಲ್ಲ ಹಾಕ್ಬಿಡ. ಆ ಕರ್ಸ್ಬೇಕಾರ ನಾಲ್ಕು ಮಂದಿನ. ಸಕರಿ ಸಾಕು. ಹಾಳಾದು ಇವತ್ತಿನ ದಿನನ ಸರಿ ಇಲ್ಲ. ಕೋಳಿ ಸಾರು ಎಲ್ಲಾನು ಇವತ್ತು ಕೈ ತಪ್ಪು ಹೋತು. ಇದ್ರ ಎಲ್ಲಿತ್ತ ಏನ ಕರೆನೇ ನೋಡಿದೇನ್ಲೇ?